ಹೆಂಗದಿರಿಪ್ಪ ಸೋಕರ್ ಮಂದಿ? ಇವತ್ತ ಗುಡ್ ನ್ಯೂಸ್ ಐತ್ರಿ. ಅದ್ರ ಸಲುವಾಗಿ ಅಂದ್ರೆ ನಂದು ಯೂಟ್ಯೂಬ್ ಪೇಮೆಂಟ್, ಫಸ್ಟ್ ಪೇಮೆಂಟ್. ನೀವು ಎಲ್ಲ ಇಷ್ಟು ಸಪೋರ್ಟ್ ಮಾಡಿದ್ರೆ ನನಗೆ ಅದ್ರಲ್ಲಿಂತ್ರ ಫಸ್ಟ್ ಪೇಮೆಂಟ್ ಬಂದಂತ ನಂದು ಯೂಟ್ಯೂಬ್ ಇದೆ. ಎಷ್ಟೈತಿ ಅನ್ನೋದು ನಿಮ್ಗೆಲ್ಲ ಹೇಳ್ತೀನಿ. ನಿಮ್ಮ ತಮಗೆ ಎಷ್ಟು ಇಷ್ಟು ಸಪೋರ್ಟ್ ಮಾಡಿದ ಅಂದ್ರೆ ಭಾಳ thanks ರೀಪ, thanks. ಏನಂದ್ರೆ ನಂದು ಫಸ್ಟ್ ಯೂಟ್ಯೂಬ್ ಪೇಮೆಂಟ್ ಇದೆ. ಮ ಇದ್ರಗಿಂತ ಮೊದಲು ಬಂದಿದ್ದಿಲ್ಲ, ನಾ ಕನಸಿನಾಗ ಕಂಡಿದ್ದಿಲ್ಲ ನನ್ನ ಯೂಟ್ಯೂಬ್ ಪೇಮೆಂಟ್ ಬರ್ತೈತೆ ಅನ್ನೋದು. ನೀವು ಎಷ್ಟು ಸಪೋರ್ಟ್ ಮಾಡ್ರಿ ನನಗೆ. ಕ ಮೊದಲ ಫಸ್ಟ್ ಬ್ಲಾಗಿಂಗ್ ಮಾಡ್ತಿದ್ದೆಲ್ಲ, ಹಿಂದಿನಾಗ ಮಾಡ್ತಿದ್ದೆ. ಆ, ಈಗ ಕನ್ನಡದಾಗ ಮಾಡಾಕತ್ತೀನಲ್ಲ, ಭಾಳ ಮಂದಿ ನಮ್ಮ ಕರ್ನಾಟಕ ಮಂದಿನ ನನಗೆ ಸಪೋರ್ಟ್ ಮಾಡಾಕತ್ತಾರ. ಇಷ್ಟು ಹೆಲ್ಪ್ ಮಾಡಾಕತ್ತೀನಿ ಅಂದ್ರೆ ನೀವೇ ಹೆಲ್ಪ್ ಮಾಡ ನನಗೆ ಭಾಳ ಹೆಲ್ಪ್ ಮಾಡಿರಿಪ್ಪ. Thanks ರೀಪ, thanks, ಭಾಳ ಭಾಳ thanks. ಏನಷ್ಟು ಹೇಳಿದ್ರು ಕಡಿಮೆನ. ಇವ್ರಕ್ಕ ಏನು ಮಾಡತ್ತೇನೆ ಅನ್ನೋದು ನಿಮಗೆಲ್ಲ ಹೇಳ್ತೀನಿ. ಎಷ್ಟು ಬಂದವು ಅನ್ನೋದು ಅಂದ್ರೆ ನನಗೆ ಫಸ್ಟ್ ಪೇಮೆಂಟ್ ಫಸ್ಟ್ ಪೇಮೆಂಟ್ ಅಂದ್ರೆ ಹಂಡ್ರೆಡ್ ಡಾಲರ್ ರೀ. ಹಂಡ್ರೆಡ್ ಡಾಲರ್ ಬಂದವು ನನ್ನ ಯೂಟ್ಯೂಬಿಂದ ಫಸ್ಟ್ ಪೇಮೆಂಟ್ ಇದೆ. ಎಷ್ಟು ಹಂಡ್ರೆಡ್ ಡಾಲರ್ ಅಂದ್ರೆ ಎಷ್ಟು ಹಾಕೋ ನೀವು ಕ್ಯಾಲ್ಕುಲೇಟ್ ಮಾಡಿರಿ. ಒನ್ ಡಾಲರಿಗೆ ಎಂಬತ್ನಾಲ್ಕು ರೂಪಾಯಿ. ಹಂಡ್ರೆಡ್ ಡಾಲರ್ ಬಂದವು ನಾನು ಯೂಟ್ಯೂಬಿಂದ. ಹಿಂಗೆ ಸಪೋರ್ಟ್ ಮಾಡ್ರಿ ನಿಮ್ಮ ತಮ್ಮಾಗ. ಚಲೋ ಚಲೋ ವೀಡಿಯೋನೇ ತರ್ತೇನೆ, ಸಪೋರ್ಟ್ ಮಾಡ್ತೇನೆ. ನನ್ಗೆ ಎಷ್ಟು ಹೆಲ್ಪ್ ಆಕೈತೆ ಅಷ್ಟು ಹೆಲ್ಪ್ ಮಾಡ್ತೇನೆ. ಎಷ್ಟು ಮಂದಿಗೆ ಹೆಲ್ಪ್ ಮಾಡೇನಿ ಅನ್ನೋದು ಎಲ್ಲ ಹಾಕೇನೆ. ಎಷ್ಟು ಮಂದಿಗೆ, ಎಷ್ಟು ಬೆಂಗಳೂರದವ್ರು ಎಷ್ಟು ನನಗೆ ಸಪೋರ್ಟ್ ಮಾಡ್ತಾರ ಅನ್ನೋದು ಎಲ್ಲ ಗೊತ್ತೈತ್ರಿ. ಹಿಂಗೆ ಸಪೋರ್ಟ್ ಮಾಡ್ಕೊಂತೀರ್ರಿ. ನಮ್ಮ ಹು- ನಿಮ್ಮ ಹುಬ್ಳಿ ಹುಡುಗ, ನಿಮ್ಮ ತಮ್ಮಗ, ನಾನು ಹುಬ್ಳಿ ಹುಡುಗ ಅಂತ ನನ್ನ ಚಾನಲ್ಗೆ ಐತಿಲ್ಲ. ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡ್ರಿ. ನನ್ನ ವಿಡಿಯೋ ಜಾಸ್ತಿ ಜಾಸ್ತಿ ಸ್ವಲ್ಪ ಬೆಳೆಸ್ರಿಪ್ಪ. ನಾನು ಸಣ್ಣ ಯೂಟ್ಯೂಬರ. ಏನು ಅನ್ನೋದು ಭಾಳ ದೊಡ್ಡ ಮಂದಿಗೆ ದೊಡ್ಡ ಯೂಟ್ಯೂಬರ್ ಅಂತಲ್ಲ, ಹಂಗಿಲ್ಲ. ಇನ್ನು ಈಗ ಸಣ್ಣ ಸ್ಟಾರ್ಟಿಂಗ್ ಮಾಡೇನಿ. ಎಲ್ಲ ನಿಮ್ಮ ಸಪೋರ್ಟ್ ಇತ್ತಂದ್ರೆ ಸ್ವಲ್ಪ ಬೆಳಿತೇನೆ ನಾನು. ನಿಮ್ಮ ಸಪೋರ್ಟ್, ನಿಮ್ಮ ಆಶೀರ್ವಾದ ಎಲ್ಲ ಇರಲಿ ನನ್ನ ಮ್ಯಾಗ. ಹಿಂಗೆ ಚಲೋ ಚಲೋ ವಿಡಿಯೋ, ಚಲೋ ಚಲೋ ಕಂಟೆಂಟ್ ತರ್ತೇನೆ. ಹೆಂಗೆ ಏನು ದುಡಿದು ಅನ್ನೋದು ಎಲ್ಲ ತೋರಿಸ್ತೇನೆ ನಿಮ್ಗೆ ಲಾಸ್ಟ್ ಮಟ್ಟ. ಇದು ಇನ್ನೊಂದು ಮಾತು ಹೇಳ್ತೀನಿ. ಆ, ಇನ್ನೂ ನಂದು ಯೂಟ್ಯೂಬ್ ಪೇಮೆಂಟ್ ಬಂದಿಲ್ಲರಿಪ್ಪ, ಸಾರಿ. ಏನಂದ್ರೆ ಈಗ ಬರ್ತೈತಿ. ಈಗ ಥೌಸಂಡ್ ಸಬ್ಸ್ಕ್ರೈಬರ್ ಮಾಡ್ಸಿರಿ, ನಿಮ್ಮ ಆಶೀರ್ವಾದ್ಲಿಂತ್ರ ನಾ ಆಗಿದ್ದ. ನಾಲ್ಕು ಸಾವಿರ ವಾಚ್ ಅವರ್ ಆದ್ಮೇಲೆ ಅದಾಗ ಬರ್ತಾವ ನನ್ನ ಯೂಟ್ಯೂಬ್ ಪೇಮೆಂಟ್. ಇನ್ನೂ ಬಂದಿಲ್ಲ, ಸಾರಿ. ಸುಳ್ಳು ಆಗತ್ತೆ ಅಲ್ಲ ಅಂತ ಅನ್ಬೇಡ್ರಿ. ಏನ ನಿಮ್ಮ ಸಪೋರ್ಟ್ ಇತ್ತಂದ್ರೆ ಬಂದ ಬರ್ತೈತಿ. ಆ ಫಸ್ಟ್ ಪೇಮೆಂಟ್ ಯಾರು ಕೊಡುದ ನಾನು ಅವ್ರಿಗೂ ಕೊಡ್ತೀನಿ. ನಾನು ಯೂಸ್ ಮಾಡಂಗಿಲ್ಲ ಫಸ್ಟ್ ಪೇಮೆಂಟ್. ಆಮ್ಯಾಗ ನೋಡೋಣ ಅಂತ. ನಿಮ್ಮ ಸಪೋರ್ಟ್ ಇರಲಿ, ಹಿಂಗೆ ಇರಲಿ ಸಪೋರ್ಟ್. ನಿಮ್ಮ ಆಶೀರ್ವಾದ ಇತ್ತಂದ್ರೆ ಏನರ ಒಂದು ಮಾಡ್ತೇನೆ ನಾನು, ಸಪೋರ್ಟ್ ಮಾಡ್ತೇನೆ. ಏನರ ಒಂದು ಆಗಲಿ. ನನ್ನ ನಾನು ಬಡವ, ನಾನು ದುಡ್ಡು ತಿನ್ನುವ. ನಿಮ್ಮ ಸಪೋರ್ಟ್ ಐತೆ ಐತಿ. ಈಗಾರ ಸಪೋರ್ಟ್ ಮಾಡಾಕತ್ತೀರಿ, ಭಾಳ ಮಂದಿ ಮಾಡಾಕತ್ತೀರಿ. ಆ, ಕರ್ನಾಟಕ, ಉತ್ತರ ಕರ್ನಾಟಕದ ಮಂದಿ ಪೂರ್ತಿ ನನಗೆ ಸಪೋರ್ಟ್ ಮಾಡಾಕತ್ತಾರ. ಬೆಂಗಳೂರದವ್ರ ಪೂರ್ತಿ ಪೂರ್ತಿ ಸಪೋರ್ಟ್ ಮಾಡಾಕತ್ತಾರ. ಸಿಕ್ಸ್ಟಿ ಪರ್ಸೆಂಟ್ ಬೆಂಗಳೂರದವ್ರ ಅದಾರ. ಹಿಂಗೆ ಸಪೋರ್ಟ್ ಮಾಡ್ರಿ ನಿಮ್ಮ ತಮ್ಮಗ. ಆ, ಸಿಗೋಣ. ಇಂಥವು ಚಲೋ ಚಲೋ ವಿಡಿಯೋ ತರ್ತೀನಿ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ನನ್ನ ಚಾನೆಲಿಗೆ. ಸಿಗೋಣ ಮತ್ತೊಂದು. Bye bye, tata, see you.